ಮೊನ್ನೆ ವಾರಣಾಸಿಯಲ್ಲಿ 20,000 ಕೋಟಿ ರೂಪಾಯಿ ಕಿಸಾನ್ ಸಮ್ಮಾನ್ ನಿಧಿ ಬಿಡುಗಡೆಯಾಯಿತು. ಆ ಕಾರ್ಯಕ್ರಮಕ್ಕೆ ಅಬ್ಬರದ ಪ್ರಚಾರ, ದೊಡ್ಡ ಸಮ್ಮೇಳನ, ಸ್ವತಃ ಪ್ರಧಾನಿ ಮೋದಿ ಉಪಸ್ಥಿತಿ. ಇದೇನು ಈಗ ಜಾರಿಗೆ ಬಂದಂಥ ಹೊಸ ಯೋಜನೆನಾ? ಮೂರನೇ ಬಾರಿ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ರೈತರಿಗಾಗಿ ಕೊಡ್ತಾ ಇರುವಂಥ ಹೊಸ ಗಿಫ್ಟಾ ಇದು? ಏನಿದ್ರ ಅಸಲಿಯತ್ತು? ಈ 20,000 ಕೋಟಿಯ ಸಂಪೂರ್ಣ ವಿವರ ನಿಮ್ಮ ಮುಂದಿಡ್ತೀವಿ. ನೀವಿನ್ನು ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಇನ್ನು ಮೊನ್ನೆ ವಾರಣಾಸಿಯಲ್ಲಿ ಅಷ್ಟೊಂದು ದೊಡ್ಡ ಪ್ರಚಾರದ ಕಾರ್ಯಕ್ರಮ ಮಾಡಿರುವಂತಹ ಉದ್ದೇಶ ಏನು? ಜನರಿಗಾಗಿ ಪ್ರಧಾನಿ ಮೋದಿ ಬಹಳಷ್ಟನ್ನ ಮಾಡ್ತಾ ಇದ್ದಾರೆ ಅಂತ ಬಿಂಬಿಸೋದು ಈ ಮೂಲಕ ನಡೀತಾ ಇದೆಯಾ? ಹಿಂದಿನ 10 ವರ್ಷಗಳಲ್ಲಿ ರೈತರ ವಿರುದ್ಧವೇ ನೀತಿ ನಿಯಮಗಳನ್ನ, ಕಾಯ್ದೆಗಳನ್ನ ತಂದಂತಹ ಮೋದಿ ಸರ್ಕಾರ ಈಗಲೂ ಶೋಕಿಯ ಮೂಲಕನೇ ಆಟ ಆಡೋದಕ್ಕೆ ಬಯಸಿದೆಯಾ? ಹಳೆಯದೇ ಯೋಜನೆಯನ್ನ, ಅಷ್ಟೇ ಮೊತ್ತದ ಹಣದ ವಿತರಣೆಯನ್ನ ಹೊಸದೇನು ಅನ್ನುವಂತೆ ಭಾವನೆ ಬರುವಂತೆ ಮಾಡ್ತಾ ಗಮನ ಸೆಳೀತಾ ಇರುವಂತಹ ಉದ್ದೇಶ ಏನು? ಮೂರನೇ ಬಾರಿಗೆ ಪ್ರಧಾನಿಯಾದ ಬಳಿಕ ತಮ್ಮ ಕ್ಷೇತ್ರ ವಾರಣಾಸಿಗೆ ಮೋದಿ ನೀಡಿದ ಮೊದಲ ಭೇಟಿಯನ್ನ ಅಬ್ಬರ ಏರುವಂತೆ ಮಾಡಿರೋದು ಕಿಸಾನ್ ಸಮ್ಮಾನ ನಿಧಿ ಬಿಡುಗಡೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಂದ್ರೆ ಪಿಎಂ ಕಿಸಾನ್ ಅಡಿ ದೇಶದ ಒಟ್ಟು 9.26 ಕೋಟಿ ರೈತರಿಗೆ ಮೊನ್ನೆ ಒಟ್ಟು 20,000 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಲಾಗಿದೆ. ವಾರಣಾಸಿಯಲ್ಲಿ ಜೂನ್ 18ರಂದು ನಡೆದಂತಹ ಪಿಎಂ ಕಿಸಾನ್ ಸಮ್ಮಾನ್ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮೋದಿ ಈ ಹಣ ಬಿಡುಗಡೆ ಮಾಡುವ ಮೂಲಕ ಮಿಂಚಿದ್ದಾರೆ. ಈ ಯೋಜನೆಯನ್ನು 2019ರ ಮಧ್ಯಂತರ ಬಜೆಟ್ನಲ್ಲಿ ಶುರು ಮಾಡಲಾಯಿತು. ಇದರಡಿಯಲ್ಲಿ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿ ನಗದು ವರ್ಗಾವಣೆ ಮಾಡಲಾಗುತ್ತೆ. ಇದನ್ನ ತಲಾ 2,000 ರೂಪಾಯಿಗಳಂತೆ 3 ಸಮಾನ ಕಂತುಗಳಲ್ಲಿ ವಿತರಿಸಲಾಗುತ್ತೆ. ಅಂತ 16 ಕಂತುಗಳನ್ನು ಈಗಾಗಲೇ ಪಾವತಿಸಲಾಗಿತ್ತು. ಈಗ ಬಿಡುಗಡೆಯಾಗಿರೋದು 17ನೇ ಕಂತು. ಹಿಂದಿನ 2 ಅವಧಿಗಳಲ್ಲಿ ಮೋದಿ ಸರ್ಕಾರ ರೈತರಿಗಾಗಿ ಮಾಡಿದ್ದಾದ್ರೂ ಏನು ಅನ್ನುವಂಥ ಪ್ರಶ್ನೆ ಇದ್ದೇ ಇದೆ. ಈ ಸಲ ಲೋಕಸಭಾ ಚುನಾವಣೆ ಪ್ರಣಾಳಿಕೆಯಲ್ಲಿಯೂ ಕೂಡ ರೈತರಿಗಾಗಿ ಬಿಜೆಪಿ ಹೊಸ ಯಾವ ಭರವಸೆಯನ್ನು ಕೂಡ ನೀಡಿರಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಈ ಹಿಂದಿದ್ದಂತಹ ರೈತರ ಆದಾಯ ಡಬ್ಬಲ್ ಭರವಸೆಯನ್ನು ಕೂಡ ಈ ಬಾರಿ ಪ್ರಣಾಳಿಕೆಯಿಂದ ತೆಗೆಯಲಾಗಿತ್ತು. ಕಳೆದ ಕೆಲವು ವರ್ಷಗಳಿಂದ ರೈತರು ತಮ್ಮ ಕಷ್ಟವನ್ನ ಸತತವಾಗಿ ಹೇಳ್ಕೊಳ್ತಲೇ ಬಂದಿದ್ದಾರೆ. ತಮಗೆ ನ್ಯಾಯಯುತವಾಗಿ ಸಲ್ಲಬೇಕಾಗಿರೋದನ್ನ ಕೇಳೋದಿಕ್ಕಾಗಿ ರೈತರು ಮತ್ತೆ ಮತ್ತೆ ಬೀದಿಗಿಳಿದಿದ್ದಾರೆ. ಕನಿಷ್ಠ ಬೆಂಬಲ ಬೆಲೆ ಅಂದ್ರೆ MSP ಖಾತ್ರಿಗಾಗಿ ರೈತರ ಬೇಡಿಕೆಗಳ ಬಗ್ಗೆಯೂ ಕೂಡ ಹಿಂದಿನ ಅವಧಿಯಲ್ಲಿ ಮೋದಿ ಸರ್ಕಾರ ಮೌನವಾಗಿತ್ತು. ಬಿಜೆಪಿ ಪ್ರಣಾಳಿಕೆಯಲ್ಲೂ ಕೂಡ ಅದರ ಬಗ್ಗೆ ಮೌನ ವಹಿಸಲಾಗಿತ್ತು. ಚುನಾವಣಾ ಪ್ರಚಾರದಲ್ಲಿಯೂ ಕೂಡ ಬಿಜೆಪಿ ಆಗಲಿ ಮೋದಿ ಆಗಲಿ ರೈತರ ಯೋಗಕ್ಷೇಮದ ವಿಷಯವನ್ನೇ ಪ್ರಸ್ತಾಪ ಮಾಡಿರಲಿಲ್ಲ. ಮೋದಿಗೆ ಗ್ಯಾರಂಟಿ ಅಂತೆಲ್ಲ ಅಬ್ಬರ ಮಾಡ್ತಿದ್ದಂತಹ ಬಿಜೆಪಿ ಈಗ ಹಾಗೆ ಹೇಳಲಾರದಂತಹ ಸ್ಥಿತಿಯಲ್ಲಿದೆ. ಈ ಸಲದು ಬಿಜೆಪಿ ಸರ್ಕಾರನೂ ಅಲ್ಲ, ಮೋದಿ ಸರ್ಕಾರನೂ ಅಲ್ಲ, ಇದು ಪಕ್ಕಾ NDA ಸರ್ಕಾರ. ಹೀಗಾಗಿ ಮೋದಿಗೆ ಗ್ಯಾರಂಟಿ ಅಂತ ಹೇಳೋದು ಹಿಂದೆ ಸರಿದಿರುವಂತಹ ಹೊತ್ತಿನಲ್ಲಿ ಬಹುಮತ ಸಿಗದಿದ್ರೂ ಕೂಡ ಜನರಿಗಾಗಿ ಮೋದಿ ದೊಡ್ಡ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಬಿಂಬಿಸುವಂತಹ ಯತ್ನ ಒಂದು ನಾಜೂಕಾಗಿ ನಡೆದಿರೋ ಹಾಗೆ ಕಾಣಿಸ್ತಾ ಇದೆ. ಮತ್ತೆ ಪ್ರಧಾನಿಯಾದ ಬಳಿಕ ವಾರಣಾಸಿಗೆ ಮೋದಿ ನೀಡಿದಂತಹ ಮೊದಲ ಭೇಟಿಯನ್ನ ಕಿಸಾನ್ ಸಮ್ಮಾನ್ ನಿಧಿ ಬಿಡುಗಡೆ ಸಮ್ಮೇಳನವಾಗಿ ರೂಪಿಸಿದ್ರ ಹಿಂದೆ ಇರೋದು ಇದೇ ತಂತ್ರಗಾರಿಕೆ. ಮೊನ್ನೆ ಫೆಬ್ರವರಿಯಲ್ಲಿ ಮಧ್ಯಂತರ ಬಜೆಟ್ಗೂ ಮೊದಲು ಪಿಎಂ ಕಿಸಾನ್ ಯೋಜನೆಯಡಿ ರೈತರಿಗೆ ವರ್ಗಾವಣೆಯಾಗುವಂತಹ ಹಣದ ಮೊತ್ತ ಹೆಚ್ಚಿಸಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದ್ರೆ ಹಾಗೇನೂ ಆಗ್ಲಿಲ್ಲ. ಯೋಜನೆ ಶುರುವಾದಾಗ್ನಿಂದ ಇದ್ದಷ್ಟೇ ಮೊತ್ತವನ್ನ ಮುಂದುವರಿಸಲಾಗಿದೆ.
ಅಷ್ಟನ್ನೇ ಬಿಡುಗಡೆ ಮಾಡಲಾಗ್ತಾ ಇದೆ. ಆದ್ರೆ ಈ ಯೋಜನೆಯೇ ಹೊಸದೇನೋ ಅನ್ನುವಂತೆ ಅನ್ನಿಸೋ ಹಾಗೆ ಅಬ್ಬರದ ಪ್ರಚಾರದೊಂದಿಗೆ ಅದ್ಧೂರಿಯಾಗಿ ವಿತರಿಸೋದು ನಡೀತಾ ಇದೆ. ಈ ಯೋಜನೆ 2019ರಲ್ಲಿ ಪ್ರಾರಂಭವಾದಾಗ ಸ್ವಲ್ಪ ಮಟ್ಟಿಗೆ ಚರ್ಚೆಯಾಗಿತ್ತು. ಕೃಷಿಯಲ್ಲಿನ ಬಿಕ್ಕಟ್ಟಿಗೆ ಇದು ಸಮರ್ಪಕ ಪರಿಹಾರ ಏನಲ್ಲ, ಸೂಕ್ತಾನೂ ಅಲ್ಲ ಅನ್ನುವಂಥ ಮಾತುಗಳು ಆಗ ಕೇಳಿ ಬಂದಿದ್ವು. ಪ್ರತಿ ರೈತನಿಗೆ 6,000 ರೂಪಾಯಿ ನಗದು ವರ್ಗಾಯಿಸುವಂತಹ ಈ ಯೋಜನೆ ರೈತರ ಕಷ್ಟ ತೀರಿಸುವ ಮತ್ತು ಅವರನ್ನ ಸಾಲದ ಅಪಾಯದಿಂದ ಪಾರು ಮಾಡುವಂಥ ನಿಟ್ಟಿನಲ್ಲಿ ತೀರಾ ಸಣ್ಣ ಮೊತ್ತ. ಕೃಷಿ ವಲಯದಲ್ಲಿ ಗಮನಿಸಲೇಬೇಕಾಗಿರುವಂತಹ ಇನ್ನೂ ಹಲವು ಬಿಕ್ಕಟ್ಟುಗಳಿವೆ. ಜನಸಂಖ್ಯೆಯ 45%ಕ್ಕಿಂತ ಹೆಚ್ಚು ಜನರು ಇನ್ನೂ ತಮ್ಮ ಜೀವನೋಪಾಯಕ್ಕಾಗಿ ಕೃಷಿಯನ್ನು ಅವಲಂಬಿಸಿದ್ದಾರೆ. ಆದರೆ ಕಳೆದ ದಶಕದಲ್ಲಿ ಒಟ್ಟು ಖರ್ಚು ಮತ್ತು GDP ಅನುಪಾತದಲ್ಲಿ ಕೃಷಿಯಲ್ಲಿನ ಸಾರ್ವಜನಿಕ ಹೂಡಿಕೆ ಕಡಿಮೆ ಆಗ್ತಾ ಇದೆ. ಕೃಷಿ ಕ್ಷೇತ್ರ ಪ್ರತಿ ವರ್ಷನೂ ಹೊಸ ಸವಾಲುಗಳನ್ನು ಎದುರಿಸ್ತಾ ಇದೆ. ಹವಾಮಾನ ಬದಲಾವಣೆ ಸಂಬಂಧಿತ ಆಪತ್ತುಗಳು ಕೂಡ ರೈತರನ್ನ ಕಾಡ್ತಾ ಇವೆ. ಈ ಎಲ್ಲಾ ಬಿಕ್ಕಟ್ಟುಗಳ ನಡುವೆ ಸರ್ಕಾರ ಅಬ್ಬರ ತೋರಿಸ್ತಾ ಮಾಡ್ತಾ ಇರೋದು ತೀರಾ ಸಣ್ಣ ಪ್ರಯತ್ನ ಮಾತ್ರ ಅನ್ನೋದು ವಾಸ್ತವ. ರೈತರ ಸುದೀರ್ಘ ಪ್ರತಿಭಟನೆಯ ಬಳಿಕ ಮೋದಿ ಸರ್ಕಾರ 3 ಹೊಸ ಕೃಷಿ ಮಸೂದೆಗಳನ್ನೇನೋ ಹಿಂತೆಗೆದುಕೊಳ್ತು. ಆದರೆ ರೈತರ ಪ್ರತಿಭಟನೆಗಳ ಹಿಂದಿನ ಕಳವಳ ಮತ್ತು ಕಳಕಳಿಗೆ ಇವತ್ತಿಗೂ ಕೂಡ ಸರಿಯಾದ ಸ್ಪಂದನೆ ಮತ್ತು ಪರಿಹಾರ ಮೋದಿ ಸರ್ಕಾರದಿಂದ ಸಿಕ್ಕಿಲ್ಲ. ಎಲ್ಲ ಬೆಳೆಗಳಿಗೆ MSP, ಕೃಷಿಯಲ್ಲಿ ಹೆಚ್ಚಿದ ಹೂಡಿಕೆ, ಬೆಳೆ ವೈವಿಧ್ಯೀಕರಣ, ಒಳಹರಿವು ಮತ್ತು ಸಾಲದ ಅವಕಾಶಗಳು, ಬೆಳೆ ವಿಮೆ, R&D ಮತ್ತು ವಿಸ್ತರಣಾ ಸೇವೆಗಳಲ್ಲಿ ಸುಧಾರಣೆಗಳು, ತಾತ್ಕಾಲಿಕ ವ್ಯಾಪಾರ ನೀತಿಗಳು, WTO ನಿರ್ಬಂಧಗಳು, ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕಗಳ ಬಳಕೆ ಕಡಿತ, ಮಾರುಕಟ್ಟೆಗಳ ವಿಸ್ತರಣೆ, ಈ ರೀತಿ ಮಾಡಲೇಬೇಕಾಗಿರುವಂಥದ್ದು ಪಟ್ಟಿ ಸಣ್ಣದಿಲ್ಲ. ಆದರೆ ಆಗಿರೋದೇನು ಅನ್ನುವಂಥ ಪ್ರಶ್ನೆಗೆ ಯಾರೂ ಕೂಡ ಮಹತ್ವ ಕೊಡ್ತಾನೆ ಇಲ್ಲ. ಇದೇ ವಾರಣಾಸಿ ಕಾರ್ಯಕ್ರಮದಲ್ಲಿ ಕೃಷಿ ಸಖಿ ಹೆಸರಿನ 30,000ಕ್ಕೂ ಹೆಚ್ಚು ಸ್ವಸಹಾಯ ಗುಂಪುಗಳಿಗೂ ತರಬೇತಿ ಪ್ರಮಾಣ ಪತ್ರವನ್ನು ವಿತರಣೆ ಮಾಡೋದು ನಡೀತು. ದೇಶಾದ್ಯಂತ ಇರುವಂತಹ ಕೃಷಿ ಸಹಾಯಕ ಮಹಿಳೆಯರ ಗುಂಪುಗಳಿಗೆ ನೀಡಲಾಗುವಂತಹ ಒಂದು ತರಬೇತಿ ಪ್ರಮಾಣ ಪತ್ರ ಇದಾಗಿದೆ. ಇಲ್ಲಿ ಮಹಿಳೆಯರನ್ನ ಸ್ವಯಂ ಸೇವಕರು ಅಥವಾ ಅರೆ ಕೆಲಸಗಾರರು ಅಂತಾನೆ ನೋಡ್ಲಾಗತ್ತೆ. ಅವರಿಗೆ ಕಡಿಮೆ ಸಂಬಳ ಮತ್ತು ಅವರು ಅಸಂಘಟಿತ ವಲಯದವರಾಗಿ ಉಳಿದು ಬಿಡ್ತಾರೆ. ರೈತರಿಗಾಗಿ ನಡೆಯುವಂತಹ ಕಾರ್ಯಕ್ರಮದಲ್ಲೂ ಕೂಡ ಮಹಿಳೆಯರನ್ನ ರೈತರಂತೆ ಪರಿಗಣಿಸದೆ ಸ್ವಯಂ ಸೇವಕರನ್ನಾಗಿ ಮಾಡಿರೋದು ನಿಜಕ್ಕೂ ವಿಪರ್ಯಾಸ. ಆವರ್ತಕ ಕಾರ್ಮಿಕ ಪಡೆ ಸಮೀಕ್ಷೆ ಅಂದ್ರೆ periodic labour force survey PLFS 2022-23 ಪ್ರಕಾರ ಗ್ರಾಮೀಣ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಕೆಲಸ ಮಾಡೋರಲ್ಲಿ 75% ಮಹಿಳೆಯರು ಕೃಷಿ ಕ್ಷೇತ್ರವೊಂದರಲ್ಲಿನೇ ಇದ್ದಾರೆ. ಅವರಲ್ಲಿ 52% ಗ್ರಾಮೀಣ ಮಹಿಳೆಯರು ಕುಟುಂಬದ ಕೆಲಸದಲ್ಲಿ ಸಹಾಯಕರು ಅಂತ ಪರಿಗಣಿಸಲ್ಪಡುವವರಾಗಿದ್ದಾರೆ. ಭೂ ಮಾಲೀಕತ್ವ ಅತ್ಯಂತ ಕರಾಳವಾಗಿದೆ ಅನ್ನೋದು ಗೊತ್ತೇ ಇರುವಂತಹ ವಿಚಾರ. ಈ ಸ್ಥಿತಿಯಲ್ಲಿ ಕೃಷಿ ಕೆಲಸಗಳ ದೊಡ್ಡ ಹೊರೆಯನ್ನು ಹೊರುವವರು ಮಹಿಳೆಯರು. ಹೀಗಿದ್ರೂ ಕೂಡ ಅವರನ್ನ ರೈತರು ಅಂತ ಪರಿಗಣಿಸಲಾಗೋದಿಲ್ಲ. PM Kisan ಅಡಿಯಲ್ಲಿಯೂ ಮಹಿಳೆಯರ ಈ ಹಣೆ ಬರಹ ಬದಲಾಗಿಲ್ಲ. ಈ ವರ್ಷದ ಆರಂಭದಲ್ಲಿ ರಾಜ್ಯಸಭೆಯಲ್ಲಿ ಪ್ರಶ್ನೆಯೊಂದಕ್ಕೆ ನೀಡಿದಂತಹ ಉತ್ತರದಲ್ಲಿದ್ದ ಡೇಟಾ ಪ್ರಕಾರ ಈ ಯೋಜನೆಯ ಫಲಾನುಭವಿಗಳಲ್ಲಿ ಮಹಿಳೆಯರ ಪಾಲು 25%ಕ್ಕಿಂತ ಕಡಿಮೆ ಇದೆ. ಚುನಾವಣಾ ಫಲಿತಾಂಶಕ್ಕೆ ಸಂಬಂಧಿಸಿದಂತಹ ಕೆಲವು ವಿಶ್ಲೇಷಣೆಗಳ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ಬಿಜೆಪಿ ಹೆಚ್ಚಿನ ಸ್ಥಾನಗಳನ್ನು ಕಳೆದುಕೊಂಡಿದೆ.
ಗ್ರಾಮೀಣ ಪ್ರದೇಶದ ಅನೇಕ ತೊಂದರೆಗಳು, ನಿಶ್ಚಿತ ಆದಾಯ ಇಲ್ಲದಂತಹ ಸ್ಥಿತಿ, ಕೃಷಿ ಆದಾಯ ತೀರಾ ಕಳಪೆ ಆಗಿರೋದು ಮತ್ತು ಹೆಚ್ಚುತ್ತಾ ಇರುವಂತಹ ನಿರುದ್ಯೋಗ, ಇವೆಲ್ಲದರ ಪರಿಣಾಮ ಅದು ಅಂತ ಹೇಳಲಾಗ್ತಾ ಇದೆ. ಇಂಥದೊಂದು ಜನಾದೇಶದಿಂದ ಬಿಜೆಪಿ ಏನಾದರೂ ಪಾಠ ಕಲಿತಿದ್ರೆ ಗ್ರಾಮೀಣ ಪ್ರದೇಶಗಳ ಕಡೆಗೆ, ಅದರಲ್ಲೂ ಕೃಷಿ ಕ್ಷೇತ್ರದ ಕಡೆಗೆ ಆದ್ಯತೆಯ ಮೇರೆಗೆ ಅದು ಈಗ ಗಮನ ಹರಿಸಬೇಕು. ಅದನ್ನ ಬಿಟ್ಟು ಯಾವುದಕ್ಕೂ ಆಗದೆ ಇಂಥ ಅಬ್ಬರಗಳಿಂದ ಏನೇನೂ ಪ್ರಯೋಜನ ಇಲ್ಲ. 10 ವರ್ಷಗಳನ್ನ ಬರೀ ಅಬ್ಬರ ಮತ್ತು ಸುಳ್ಳುಗಳಲ್ಲಿಯೇ ಕಳೆದು ಈಗ ಅತಂತ್ರ ಎನ್ನುವಂಥ ಸ್ಥಿತಿಯಲ್ಲಿರುವ ಕೇಂದ್ರ ಸರ್ಕಾರ ಇನ್ನಾದ್ರೂ ಈ ದೇಶದ ಅನ್ನದಾತನ ಬಗ್ಗೆ ನಿಜವಾದ ಕಾಳಜಿಯನ್ನು ತೋರಿಸಬೇಕಾಗಿದೆ, ಶೋಕಿಯನ್ನ ಬಿಡಬೇಕಾಗಿದೆ. ಇದು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಈ ರೀತಿ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪೋದಿಕ್ಕೆ ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡ್ಗಳಲ್ಲಿ ನೀಡಬಹುದಾದಂಥ ಸಹಕಾರ. Thank you.